ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಜನರಲ್ ಟ್ಯಾರೋ ರೀಡಿಂಗ್ನ ಮಾಡ್ತಾ ಹೋಗ್ತೀನಿ. ನೀವೇನು ಮಾಡಬೇಕಾಗುತ್ತೆ ಅಂದರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆಯಲ್ಲ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ನಿಮಗೆ ಮುಂದಿನ 3 ತಿಂಗಳು 3 ಮಂತ್ಸ್ ಪ್ರಿಡಿಕ್ಷನ್ನ ಮಾಡ್ತೀನಿ. ಏನಾಗುತ್ತೆ, ಫ್ಯೂಚರ್ ಹೇಗಿರುತ್ತೆ, ಇದೆಲ್ಲ ವಿಚಾರವಾಗೂ ನಾನು ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಬರ್ತೇನೆ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಏನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. I hope you selected ಇದು ಅಥವಾ ಇದು. ಎಂದಿನಂತೆ ನಾನು ಮೊದಲನೇ ಕಾರ್ಡ್ ರೀಡಿಂಗ್ ಮಾಡ್ತಿದ್ದೀನಿ. ನಿಮ್ಮ ಮುಂದಿನ 3 ತಿಂಗಳು ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಹಾಗೂ ಏನು ಬದಲಾವಣೆ ಮತ್ತು ಲೈಫ್ನಲ್ಲಿ ಯಾವ ಘಟನೆಗಳನ್ನ ನೀವು ಎದುರಿಸ್ತೀರಾ, ನೆಕ್ಸ್ಟ್ 3 ತಿಂಗಳು ಹೇಗಿರುತ್ತೆ, ಇದೆಲ್ಲದರ ಕುರಿತಾಗಿ ಮಾಡ್ತಾ ಇದ್ದೀನಿ ರೀಡಿಂಗ್. ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ ಹಾಗೂ ಏಯ್ಟ್ ಆಫ್ ವಾಂಡ್ಸ್ ಬರ್ತಾ ಇದೆ ಮತ್ತು ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿದೆ. Amazing card. King of Pentacles ಬಂದಿದೆ. ಮತ್ತೊಂದಷ್ಟು ದೈವದಿಂದ ಮೆಸೇಜಸ್ ಕೂಡ ನಾನು ನಿಮಗೆ ತೆಗಿತಾ ಇದ್ದೀನಿ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. Someone is in true love with you ಅಂತ ಬರ್ತಾ ಇದೆ. You need to exercise. Okay, Six of Pentacles ಬಂದಿರೋದ್ರಿಂದ ನಿಮ್ಮ ಲೈಫ್ನಲ್ಲಿ ಪ್ರಾಬ್ಲಮ್ಸ್ ಇರುವಂಥ ರಿಲೇಷನ್ಶಿಪ್ಸ್ ಹೀಲ್ ಆಗುತ್ತೆ. ಯಾರೋ ಮಾತು ಬಿಟ್ಟಿರ್ತಾರೆ, ಮಾತಾಡ್ತಾ ಇರಲ್ಲ, ಮೇ ಬಿ ಅ ಫ್ರೆಂಡ್ ಇರ್ಬೋದು ಅಥವಾ ನೀವು ಇಷ್ಟಪಟ್ಟಿರುವ ವ್ಯಕ್ತಿ ಆಗಿರ್ಬೋದು. ಆ ಥರ ಏನೋ ಕಾರಣಾಂತರಗಳಿಂದ ಅವರು ನಿಮ್ಮ ರಿಲೇಷನ್ಶಿಪ್ನ ಹಾಳು ಮಾಡ್ಕೊಂಡಿರ್ತಾರೆ ನಿಮ್ಮ ಜೊತೆ. ಅಂತಹ ವ್ಯಕ್ತಿಗಳು ವಿತಿನ್ 3 ಮಂತ್ಸ್ ಬಾಂಡಿಂಗ್ ಬರುತ್ತೆ. ಅಂದರೆ ಅವ್ರು ನಿಮ್ಮ ಹತ್ರ ಮಾತಾಡೋದಾಗಿರ್ಬೋದು, ರೀಚ್ ಔಟ್ ಆಗ್ತಾರೆ ಅಂತ ಈ ಕಾರ್ಡ್ ನಿಮ್ಗೆ ಹೇಳ್ತಾ ಇದೆ. ಮತ್ತು ಇನ್ನೊಂದು ಏನು ಇಲ್ಲಿ ನೋಡ್ತಾ ಇದ್ದೀನಿ ಅಂದರೆ, ಏಯ್ಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ, ಏಯ್ಟ್ ಆಫ್ ವಾಂಡ್ಸ್ ಯಾವುದರ ಪ್ರಾಬ್ಲಮ್ ಏನಿದೆ ಅದನ್ನು ತಡೆಗಟ್ಟೋಕೆ ಒಂದು ಶಕ್ತಿ ನಿಮಗೆ ಬೆನ್ನೆಲುಬಾಗಿ ನಿಂತಿದೆ ಅಂತ ಕೂಡ ಹೇಳ್ಬೋದು ಇದನ್ನು. ಸೊ ಇಲ್ಲಿ ಕತ್ತಲಿಂದ ಬೆಳಕಿಗೆ ಹೋಗುವ ಒಂದು ಸಮಯ ಬಂದಿದೆ. So 2 more months action card ಆಗಿರೋದ್ರಿಂದ ನೀವು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಮನಸ್ಥಿತಿಲಿದ್ದೀರಾ ಅಂದರೆ 2 ತಿಂಗಳು, ಇವತ್ತಿಂದ 2 ತಿಂಗಳು ತುಂಬ ಪೂರಕವಾಗಿರುತ್ತೆ, ನೀವು ಮಾಡಬಹುದು. ವಿತಿನ್ 3 ಮಂತ್ಸ್ನಲ್ಲಿ ನೀವು ಫ್ರೂಟ್ಸ್ನ ನೋಡ್ತೀರಾ. ಅಂದರೆ ಇಲ್ಲಿ ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನೀವು ಅಂದ್ಕೊಂಡಿರುವ ಎಲ್ಲ ಕೆಲಸ ಕಾರ್ಯಗಳಲ್ಲೂ ನೀವು ಜಯನ ನೋಡ್ತೀರಾ. ಹಾಗೂ ಹಣದ ವಿಚಾರವಾಗಿ ಬ್ಲಾಕೇಜಸ್, ಪ್ರಾಬ್ಲಮ್ಸ್ ಏನು ನೋಡ್ತಿದ್ರಿ ಅದು ಕೂಡ ಪರಿಹಾರ ಆಗುತ್ತೆ. ಆನ್ the whole amazing ಆಗಿದೆ ನಿಮ್ಮ reading. 3 months is just your time, use ಮಾಡ್ಕೊಳ್ಳಿ. ಹಾಗೂ ರಿಲೇಷನ್ಶಿಪ್ಸ್ ಚೆನ್ನಾಗಾಗತ್ತೆ. ರಿಲೇಷನ್ಶಿಪ್ಸ್ನಲ್ಲಿ ನೀವೇನು ಪ್ರಾಬ್ಲಮ್ ನೋಡಿದ್ರಿ ಅದು ಸರಿ ಹೋಗುತ್ತೆ. ಮತ್ತು someone is Truly in love with you ಅಂತ ಬರ್ತಾ ಇದೆ. ನೀವು ಯಾರ ಜೊತೆ ಮಾತಾಡ್ತಾ ಇರಲಿಲ್ಲ, ಆ ಥರ ಏನೋ ಇರುತ್ತೆ. ಆ ಥರ ಒಂದು ಸಂದರ್ಭ ಏನಾದ್ರು ಬಂದಿದೆ ನಿಮ್ಮ ಲೈಫಲ್ಲಿ ಅಂದರೆ ಆ ವ್ಯಕ್ತಿ ನಿಮ್ಮನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಹಾಗೂ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಆದಷ್ಟು ಬೇಗ. ಅವ್ರು ನಿಮ್ಮನ್ನ ಟ್ರೂ ಆಗಿ ಲವ್ ಮಾಡ್ತಾ ಇದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಕೂಡ ಬರ್ತಾ ಇದೆ. ಮತ್ತು ಇನ್ನೊಂದೇನು ಈ ಕಾರ್ಡ್ ನಿಮ್ಗೆ ಹೇಳ್ತಾ ಇದೆ ಅಂದರೆ, you need to exercise and keep your weight in check. ಇತ್ತೀಚೆಗೆ ನೀವು ನಿಮ್ಮ ಆಹಾರ ಪದ್ಧತಿ ಬಗ್ಗೆ ಅಷ್ಟು ಕಾನ್ಷಿಯಸ್ ಆಗಿಲ್ಲ, ಅದನ್ನು ದಯವಿಟ್ಟು ಕೆಲಸ ಮಾಡಬೇಡಿ ಆ ಥರ. Because health is wealth ಅಂತೀವಿ ಅಲ್ವಾ? ಎಷ್ಟು ದುಡ್ಡು ಕೊಟ್ಟರು ನಮ್ಮ ಹೆಲ್ತ್ ಸರಿ ಹೋಗಲ್ಲ. ಆದರೆ ನೀವು ನಿಮ್ಮ ಹೆಲ್ತನ್ನು ಪ್ರಿಯಾರಿಟಿ ಮಾಡ್ಕೊಳ್ತಾ ಇಲ್ಲ. ನೀವು ಅನ್ನೆಸೆಸರಿಯಾಗಿ ಜಂಕ್ ಫುಡ್ ತಿನ್ನೋದಾಗಿರ್ಬೋದು ಅಥವಾ ನಿಮ್ಮ ಊಟದ ವಿಚಾರವಾಗಿ ಇತಿಮಿತಿ ಇಲ್ಲ, ಅದೇ ಒಂದು ಸ್ಟ್ರೆಸ್ ಆಗ್ತಾ ಇದೆ. ಅದ್ರ ಬಗ್ಗೆ ಗಮನ ಕೊಡಿ ಅಂತ ಈ ಕಾರ್ಡ್ ನಿಮ್ಗೆ ಹೇಳ್ತಾ ಇದೆ. Pay attention to the signs send by angels. ಅಂದರೆ ಇದರ ಅರ್ಥ ಏನು? ನಿಮ್ಮ ಮನಸ್ಸಿಗೆ ಏನೋ ಅನ್ಸುತ್ತೆ ಒಂದೊಂದ್ಸಲ, ಇದು ಯಾಕೋ ಸರಿ ಇಲ್ಲ, ಯಾಕೋ ಬೇಜಾರಾಗ್ತಾ ಇದೆ, ಅಥವಾ ಒಂದು ಕೆಲಸ ಮಾಡೋಕ್ಕೆ ನಿಮಗೆ ಇಷ್ಟ ಆಗದೆ ಇರ್ಬೋದು. ಸೊ ನಿಮ್ಮ ಮನಸ್ಸು, ಒಳ ಮನಸ್ಸು ಏನಾದರೂ ಆ ಥರ ಮೆಸೇಜ್ ಕಳಿಸ್ತಾ ಇದೆ ಅಂದರೆ ಅದನ್ನು ನೀವು ಅರ್ಥ ಮಾಡ್ಕೊಂಡು ಕೇಳಬೇಕಾಗತ್ತೆ ಅಂತ ಈ ಕಾರ್ಡ್ ನಿಮ್ಗೆ ಹೇಳ್ತಾ ಇದೆ. ಒಂದೊಂದು ಸಲ ನಾವು ಅದನ್ನು ಲೈಕ್ ಡಿಸ್ಟ್ರಾಕ್ಷನ್ಗೆ ಒಳಗಾಗಿ ನಾವು ಅದನ್ನು ಕೇರ್ಲೆಸ್ ಆಗು ತೊಗೊಂಡ್ಬಿಡ್ತೇವೆ, ನಮ್ಮ ಮನಸ್ಸಿನ ಮಾತನ್ನು ಕೇಳೋದಿಲ್ಲ. ಆದರೆ ನಮ್ಮ ಒಳ ಮನಸ್ಸು ನಮಗೆ ಚೆನ್ನಾಗೇ ಗೈಡೆನ್ಸ್ ಕೊಡ್ತಾ ಇರುತ್ತೆ. ಸೊ ಈ ವಿಚಾರವಾಗಿ ನೀವು 3 ತಿಂಗಳು ನಿಮ್ಮ ಮನಸ್ಸಿನ ಮಾತಿಗೆ ಬೆಲೆ ಕೊಟ್ಟು ಅದಕ್ಕೆ ವಿರುದ್ಧವಾಗಿ ಹೋಗಬೇಡಿ ಅಂತ ಈ ಕಾರ್ಡ್ ಹೇಳ್ತಾ ಇದೆ. ಸೊ ಆನ್ the whole ಚೆನ್ನಾಗೇ ಬಂದಿದೆ ನಿಮ್ಮ ರೀಡಿಂಗ್. ಜಸ್ಟ್ ಸ್ಟ್ರಾಂಗ್ ಆಗಿರಿ ಮತ್ತು ರಿಲೇಷನ್ಶಿಪ್ಸ್ನಲ್ಲಿ ನೀವು ತುಂಬ ಆನಂದ ಖುಷಿ ಎಲ್ಲ ಪಡ್ತೀರಾ. ಅದು ನಿಮ್ಮ ರೀಡಿಂಗ್ ಆಗಿತ್ತು. I hope it helped. Next card pile ರೀಡಿಂಗ್ನ ಮಾಡ್ತಾ ಇದ್ದೀನಿ ಇವಾಗ ನಾನು. ನೆಕ್ಸ್ಟ್ ಕಾರ್ಡ್ ಪೈಲ್, ಈ ಒಂದು ಕಾರ್ಡ್ನ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ಮುಂದಿನ 3 ತಿಂಗಳು ಹೇಗಿರುತ್ತೆ ಮತ್ತು ಯೂನಿವರ್ಸ್ ಗೈಡಿಂಗ್ ಏಂಜಲ್ಸಿಂದ ಮೆಸೇಜಸ್ ಕೂಡ ನಾನು ತೆಗಿತಾ ಇದ್ದೀನಿ. ಮುಂದಿನ 3 ತಿಂಗಳು ನಿಮ್ಮ ಲೈಫ್ನಲ್ಲಿ ಏನಾಗತ್ತೆ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು. ಹೀಲಿಂಗ್ ಕಾರ್ಡ್ ಬಂದಿದೆ, ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಜರ್ನಿ ಕಾರ್ಡ್ ಬರ್ತಾ ಇದೆ. ಓ ಗಾಡ್, ತುಂಬ ಕಷ್ಟ ಅನುಭವಿಸಿದ್ದೀರಾ, ನೋಡಿದ್ರೇ ಹೇಳ್ಬೋದು. ಓಕೆ, ಕಾರ್ಡ್ಸ್ನ ನೋಡಿದ್ರೇ ಹೇಳ್ಬೋದು ನೀವು ತುಂಬ ನೋವನ್ನು ಅನುಭವಿಸಿದ್ದೀರಾ ಅಂತ. ಸಪೋರ್ಟ್ ಇಲ್ಲ ಅನಿಸಿದೆ, ಮನ್ಸಿಗೆ ತುಂಬ ಬೇಜಾರಾಗಿದೆ ಇತ್ತೀಚೆಗೆ, ಏನು ಬೇಡ ಅನಿಸ್ತಾ ಇದೆ, ಲೈಫೇ ಬೇಡ ಅನ್ನುವ ಸ್ಥಿತಿನೂ ನಿಮ್ಗೆ ಇತ್ತೀಚೆಗೆ ಬಂದಿದೆ.
You need to take out some time for self care. Self care ಮಾಡ್ತಾ ಇಲ್ಲ ಅಂತ ಇದೊಂದು ಕಾರ್ಡ್ ನಿಮ್ಗೆ ಹೇಳ್ತಾ ಇದೆ. ಅದಾದ ನಂತರ this is karmic connection. So ಯಾವುದೋ ಒಂದು ಕನೆಕ್ಷನ್ನ ನೀವು ಏನು ಮಾಡಿದ್ರೂ ಬಿಡೋಕ್ಕೆ ಆಗೋದಿಲ್ಲ. ಅವರು ನಿಮ್ಮನ್ನು ದ್ವೇಷಿಸಿದ್ರು, ಏನು ಮಾಡಿದ್ರು, ಅವ್ರು ನಿಮ್ಮನ್ನು ಬಿಟ್ಟೇ ಹೋಗಲ್ಲ. ಆ ಥರದ್ದೊಂದು ರಿಲೇಷನ್ಶಿಪ್ಗೆ ನೀವು ಸಿಕ್ಕಾಕೊಂಡಿದ್ದೀರಾ. Your pet needs your attention ಬರ್ತಾ ಇದೆ. ಓಕೆ, ಸೊ ಇಲ್ಲಿ ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಇದರ ಅರ್ಥ ಏನು ಅಂದರೆ, ನೀವು ತುಂಬಾ ಹೋರಾಟ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟಿದೆ, ಬೇಜಾರಾಗೋಗಿದೆ ನಿಮಗೆ. ಆದರೆ ನೀವು ಬಿಡುವ ಪರಿಸ್ಥಿತಿನಲ್ಲೂ ಇಲ್ಲ. ಸ್ಟ್ರೈನ್ ಆದರೂ ನಾನು ಸರಿ ಮಾಡ್ತೀನಿ ಅಂತ ಮುಂದೆ ಹೋಗಿದ್ದೀರಾ, ಒಂದು ಮನಸ್ಸನ್ನ ಗಟ್ಟಿ ಮಾಡಿಕೊಂಡು. ಆದರೆ ಅಷ್ಟೇ ನೋವು ಕೂಡ ಅನುಭವಿಸ್ತಾ ಇದ್ದೀರಾ. ಇತ್ತೀಚೆಗೆ ಪಾಸ್ಟ್ 2 ಮಂತ್ಸಿಂದ ಬೇಡದೇ ಇರೋ ಕಷ್ಟಗಳಿಗೆಲ್ಲ ನೀವು ಒಳಗಾಗಿದ್ದೀರಾ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಒಂದು ಡೆತ್ ಕಾರ್ಡ್ ಬಂದಿದೆ. ಡೆತ್ ಅಂದಾಗ ಏನಾಗುತ್ತೆ ಅಂದರೆ, ಇನ್ನು 2 ತಿಂಗಳು ಸ್ವಲ್ಪ ಕ್ರಿಟಿಕಲ್ ಆಗೇ ಇರುತ್ತೆ ನಿಮ್ಮ ಲೈಫ್ನಲ್ಲಿ. ನೀವು ಅಂದ್ಕೊಂಡ ಹಾಗೆ ಕೆಲಸಗಳು ಕೂಡ ಒಂದು ಸ್ವಲ್ಪ ವಿರುದ್ಧವಾಗೇ ಹೋಗುತ್ತೆ. ನಾನೇನು ಹೇಳ್ತೀನಿ ಅಂದರೆ, 2 ಮಂತ್ಸ್ ಹೀಗಿರೋದ್ರಿಂದ, ಟೈಮು ಅಷ್ಟು ನಿಮಗೆ ಪೂರಕವಾಗಿ ಇಲ್ಲದೆ ಇರೋದ್ರಿಂದ, ನೀವು ಇಂಪಾರ್ಟೆಂಟ್ ಡೆಸಿಷನ್ಸ್ ಆಗಿರ್ಬೋದು, ಇನ್ನೇನೋ ಹೊಸ ಕೆಲಸಕ್ಕೆ ಕೈ ಹಾಕೋದಾಗಿರ್ಬೋದು, ಅದನ್ನೆಲ್ಲ ಮಾಡದೇ ಇರೋದೇ ಬೆಟರ್ ಅಂತ ಹೇಳ್ತೀನಿ. ಹೀಲಿಂಗ್ ಕಾರ್ಡ್ ಬಂದಿರೋದ್ರಿಂದ ಆಫ್ಟರ್ 2 ಮಂತ್ಸ್ ಸ್ವಲ್ಪ ಚೆನ್ನಾಗಿರುತ್ತೆ, ಚೇತರಿಕೆ ಆಗುತ್ತೆ. 2 ಮಂತ್ಸ್ ಪ್ರಾಬ್ಲಮ್ ಇದೆ, 2 ಮಂತ್ಸ್ ಹುಷಾರಾಗಿರಿ. ಆಫ್ಟರ್ 2 ಮಂತ್ಸ್ ಚೆನ್ನಾಗಿದೆ ಟೈಮ್. ಫೋರ್ತ್ ಮಂತ್ ಒಳಗಡೆ ನೀವು, ಅಂದರೆ ಥರ್ಡ್ ಮಂತ್ ಅಂತ ಹೇಳ್ತೀವಲ್ಲ, ಥರ್ಡ್ ಮಂತ್ನಲ್ಲಿ ನೀವು ಎಂಪವರ್ಡ್ ಆಗ್ತೀರಾ, ಸ್ಟ್ರಾಂಗ್ ಆಗ್ತೀರಾ. ಜಯದ ಕಾರ್ಡ್ ಅಂತಲೂ ಹೇಳ್ಬೋದು ಇದನ್ನು. ಕಿಂಗ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಇದು ನೀವು ಕೇಪಬಲ್ ಇರ್ತೀರಾ, ಫೇಸ್ ಮಾಡಿ ಅದರಿಂದ ಆಚೆ ಬರುವಷ್ಟು ನಿಮಗೆ ಧೈರ್ಯ, ಸ್ಥೈರ್ಯ ಇರುತ್ತೆ. ಓಕೆ, ಈಗ ಏನೇ ಪ್ರಾಬ್ಲಮ್ಸ್ ಬರ್ತಿದ್ರು ಕೂಡ ಅದನ್ನು ಸ್ವೀಕರಿಸಿ ಹಾಗೂ ಸ್ವಲ್ಪ ಮೆಲೋ ಡೌನ್ ಆಗಿ, ಮೆಲೋ ಡೌನ್ ಅಂದರೆ ಅತಿಯಾಗಿ ನೀವು ಫೋರ್ಸಿಬಲ್ ಆಗಿ ಏನೂ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ತುಂಬ ಸ್ಟ್ರೆಸ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಬರ್ತಾ ಇದೆ. ಸೆಲ್ಫ್ ಕೇರ್ ಮಾಡಿ ಅಂತ ಈ ಕಾರ್ಡ್ ನಿಮಗೆ ಹೇಳ್ತಾ ಇದೆ, ಅದನ್ನು ಕೂಡ ಗಮನ ಕೊಟ್ಕೊಳ್ಳಿ. ಹಾಗೂ ಒಂದೊಂದು ರಿಲೇಷನ್ಶಿಪ್ ಹೇಗಿರುತ್ತೆ ಅಂದರೆ, ನಿಮ್ಮ ಲೈಫಲ್ಲಿ ಈಗ ಪ್ರೆಸೆಂಟ್ ಒಂದು ರಿಲೇಷನ್ಶಿಪ್ ಇದೆ, ನೀವು ಏನು ಮಾಡಿದ್ರು ಅದು ನಿಮ್ಮನ್ನ ಬಿಟ್ಟೇ ಹೋಗ್ತಾ ಇಲ್ಲ. ಆ ವ್ಯಕ್ತಿ ನಿಮ್ಮನ್ನು ಕಾಡ್ತಾ ಇದ್ದಾರೆ, ಬೇಜಾರು ಮಾಡ್ತಾ ಇದ್ದಾರೆ, ನೋವು ಕೊಡ್ತಾ ಇದ್ದಾರೆ, ಬಿಡಿಸ್ಕೊಳ್ಳೋಕ್ಕೆ ತುಂಬ ಸಂಕಟ ಪಡ್ತಾ ಇದ್ದೀರಾ. ಸೊ ಹೀಗಿರುವಾಗ ನೀವು ಆ್ಯಕ್ಷನ್ ತೊಗೊಳ್ಳದೇ ಇರೋದೇ ಒಳ್ಳೆಯದು. ಅಂದರೆ ಇವ್ರು ನೀವೇನು ಮಾಡಿದ್ರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅದಕ್ಕೆ ನೆಗೆಟಿವ್ ಆಗಿ ಇದನ್ನು ಹ್ಯಾಂಡಲ್ ಮಾಡೋ ಬದಲು ಸ್ವಲ್ಪ ಕಾಮಾಗಿ, ಕಂಪೋಸ್ಡ್ ಆಗಿ, ಪೇಷನ್ಸ್ ಇಟ್ಕೊಂಡು ಹ್ಯಾಂಡಲ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತೀನಿ. ಏಕೆಂದರೆ ಯಾರೇ ವ್ಯಕ್ತಿ ಆಗಲಿ ಅವ್ರು ಯಾವಾಗಲೂ ಕೆಟ್ಟವರಾಗಿರಲ್ಲ, ಹಾಗೆ ಯಾವಾಗಲೂ ಒಳ್ಳೆಯವರಾಗಿರಲ್ಲ. ಸೊ ಟೈಮಿಂದ ಅವರು ಒಂದು ಸ್ವಲ್ಪ ನಿಮಗೆ ವಿರುದ್ಧವಾಗಿ ಬೇಜಾರು ಮಾಡೋ ಹಾಗೆ ಇರ್ತಾರೆ. ಆದರೆ ಇವ್ರು ನಿಮ್ಮನ್ನ ಅಷ್ಟೇ ಪ್ರೀತಿ ಕೂಡ ಮಾಡ್ತಾರೆ ಈ ವ್ಯಕ್ತಿ. ನೀವು ಈಗ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅವ್ರಿಗೊಂದು ಚಾನ್ಸ್ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಿಮಗೇನಾದರೂ ಒಂದು ಪೆಟ್ಟಿದೆ, ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಪ್ರಾಣಿನ ಸಾಕಿಕೊಂಡಿದ್ದೀರಾ ಅಂದರೆ ಅದಕ್ಕೆ ಸ್ವಲ್ಪ ಅಟೆನ್ಷನ್ ಕೊಡಿ, ಅದಕ್ಕೊಂದು ಸ್ವಲ್ಪ ಪ್ರೀತಿ ಕೊಡಿ. ಕೇರ್ಲೆಸ್ ಮಾಡ್ತಾ ಇದ್ದೀರಾ, ಅದರಿಂದ ಆ ಒಂದು ನೋವಿರುತ್ತಲ್ಲ, ಪ್ರಾಣಿಗಳ ನೋವು ಸಂಕಟ ಇದೆಯಲ್ಲ, ಅದು ಒಂದೊಂದು ಸಲ ನಮಗೆ ಶಾಪವಾಗೋ ತಿರುಗಿಬಿಡ್ಬೋದು. ನೀವೊಂದು ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ದೀರಾ ಅಂದರೆ ಅದನ್ನ ಪೂರೈಸೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಪೆಟ್ ಕೇರ್ನ ಮಾಡಿ. ನೀವು ಇಷ್ಟಪಟ್ಟು ಯಾವುದಾದ್ರೂ ಒಂದು ಪ್ರಾಣಿನ ಸಾಕಿದ್ದೀರಾ ಅಂದರೆ ಅದನ್ನು ನೋಡ್ಕೊಳ್ಳೋದು ಅಷ್ಟೇ ನಿಮಗೆ ಕರ್ಮ, ಒಳ್ಳೆ ಕರ್ಮನ ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ಸಿನ್ಸ್ ಇದು ಬಂದಿರೋದ್ರಿಂದ ಇದು ನಿಮಗೊಂದು ರಿಮೈಂಡರ್ ಆಗಿದೆ ಅಂತ ಹೇಳ್ತೀನಿ. Hope it help. Take care. ನಮಸ್ಕಾರ. Thank you.